ಜೈ ಹಿಂದ್ ಆಲ್ ಎವ್ರಿವನ್. ಇದು ನೋಡ್ಕೋಬೋದು fourth group, fourth batch. Okay, ಇವತ್ತಿನ ದಿನದ ನಾಲ್ಕನೇ ಬ್ಯಾಚ್ ನೋಡ್ಬೋದು. ಆರಾಮ್ಸಾಗಿ ಮೊದಲಿಗೆ ಏನು ರ್ಯಾಲಿ ನಡೀತಿದ್ದಲ್ಲ, ಸಡನ್ನಾಗಿ ಆ ಗ್ರೂಪ್ ಮುಗಿದ್ಮೇಲೆ ಕಂಪ್ಲೀಟ್ ಆದಮೇಲೆ ಕ್ವಿಕ್ಕಾಗಿ ವಾಪಸ್ ನೆಕ್ಸ್ಟ್ ಬ್ಯಾಚನ್ನು ರೆಡಿ ಮಾಡೋದು. ಆರಾಮ್ಸಾಗಿ ಅವ್ರಿಗೊಂದು ಏನಿಲ್ಲ ಅಂದರೂ 10 ಮಿನಿಟ್ಸ್ ಮಟ್ಟ ಟೈಮ್ ಕೊಡ್ತಾರೆ. 10 ಮಿನಿಟ್ಸ್ ಟೈಮ್ ಕೊಟ್ಟು ಕೇಶಂದ ಇದು ನಾಲ್ಕನೇ ಬ್ಯಾಚ್, ಇವತ್ತಿನ ನಾಲ್ಕನೇ ಬ್ಯಾಚ್. ಆರಾಮ್ಸಾಗಿ ಟೈಮಿಂಗ್ ಕೊಟ್ಟನ ಓಡಿಸ್ತಾ ಇದ್ದಾರೆ. ಆಲ್ಮೋಸ್ಟ್ ಅಲ್ಲಿ ನೋಡ್ಕೊಡ್ರಿ, ಟೈಮಿಂಗ್ ಚೆನ್ನಾಗಿ ಕವರ್ ಮಾಡ್ಕೋತಾ ಇದ್ದಾರೆ. ಈ ಥರ ಗ್ರೂಪ್ ಹೋಗ್ಬೇಕು. ಈಗೇನು ಫಸ್ಟ್ ಗ್ರೂಪ್ನಲ್ಲಿ ಹೋಗ್ತಾ ಇದಾರಲ್ಲ, ಆಲ್ಮೋಸ್ಟ್ ಆಲ್ ಫಸ್ಟ್ ಒನ್ ನೀವು ಎಕ್ಸಲೆಂಟ್ ಹೋಗಬೇಕಾದ್ರೂ ಒಂದು 10 ಮೆಂಬರ್ಸ್ ತೊಗೊಂಡು ಹೋದ್ರಪ್ಪ ಅಂತಂದ್ರೆ ಆರಾಮ್ಸೆ ಒಟ್ಟರು ಕೂಡ ಎಕ್ಸಲೆಂಟ್ ಹೋಗ್ಬೋದು. ಓಕೆ, ಚೆನ್ನಾಗಿ ಕವರಪ್ಪನ್ನು ಮಾಡ್ಕೋತಾ ಇದ್ದಾರೆ ಟೈಮಿಂಗ್. ನೋಡ್ಕೋಬೋದು, ಒಳಗಡೆ ಕೂಡ ಕ್ಲ್ಯಾಪ್ಸ್ ಹಾಕಿ ಜೋಶನ್ನು ಕೊಡ್ತಾ ಇದ್ದಾರೆ ಪ್ರತಿಯೊಂದು ಸ್ಟೂಡೆಂಟಿಗೆ. ಸಬಾಷ್. ಲ್ಯಾಪ್ 2 ನೋಡ್ಕೊಡ್ರಿ, ಪ್ರತಿಯೊಂದು ಗ್ರೌಂಡ್ ಅಂದರೆ ಎರಡನೇ ರೌಂಡ್ ಸ್ಟಾರ್ಟ್ ಆಯಿತು. ಸೆಕೆಂಡ್ ರೌಂಡ್ ಅಂತ ಹೇಳ್ತಾ ಇಲ್ಲ ಅವರು, ಲ್ಯಾಪ್ ಅಂತ ಹೇಳ್ತಾರೆ ಸರಿ. ಸೊ ಮೊದಲಿಗೆ ವಾಯ್ಸ್ ಯಾವ ಥರ ಇತ್ತಪ್ಪ ಅಂತಂದರೆ, ಕಮಾಂಡಿಂಗ್ ಆಫೀಸರು ಗ್ರೌಂಡ್ 2 ಅಂದರೆ ರೌಂಡ್ 2 ರೌಂಡ್ 2 ಅಂತಿದ್ರು. ಇದು ಲ್ಯಾಪ್ 2 ಲ್ಯಾಪ್ 2 ಅಂತ ಹೇಳ್ತಾ ಇದ್ದಾರೆ. ಓಕೆ, ಲ್ಯಾಪ್ 2 ಅಂದ ತಕ್ಷಣ ಯಾರು ಕೂಡ ಮೈಂಡ್ ಚೇಂಜನ್ನು ಮಾಡ್ಕೊಳಕ್ ಹೋಗ್ಬೇಡ್ರಿ. ನೋಡ್ಕೊಡ್ರಿ, ಫಸ್ಟ್ ಒನ್ ಓಡ್ತಾ ಇದನ್ನಲ್ಲ, ಬಹಳಷ್ಟು ಡಿಸ್ಟೆನ್ಸ್ ಕೊಟ್ಟಿದ್ದಾರೆ. ಓಕೆ, ಸಬಾಷ್, ಗುಡ್ ಗುಡ್. ಅದೇ ಥರನಾಗಿ ಓಡಿ. ಸಬಾಷ್ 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 ಸಬಾಷ್, ಗುಡ್. ಪ್ರತಿಯೊಂದು ನಾಳೆ ಆಯಿತು ನಾಡ್ದಾಯಿತು, ಪ್ರತಿಯೊಂದು ಗ್ರೂಪಿಂದು ಕೂಡ ನಾನು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ನಿಮಗೋಸ್ಕರ ನಾನು ಎನಿ ಟೈಮ್ ಸಪೋರ್ಟನ್ನು ಮಾಡ್ತಾ ಇರ್ತೀನಿ. ಯಾವುದೇ ಒಂದು ಇನ್ಫಾರ್ಮೇಷನ್ ಬೇಕಾಗಿದ್ರು ಕೂಡ ನಮ್ಮ HJ paramilitary YouTube ಚಾನಲ್ದಲ್ಲಿ ಕೂಡ ನಿಮ್ಗೆ ಮಾಹಿತಿ ಕೊಡ್ತಾ ಸಿಗ್ತದೆ. ನಮ್ಮ ಅಕಾಡೆಮಿಲಿ ಆಲ್ಮೋಸ್ಟ್ ಅಲ್ಲಿ ಸ್ಟೂಡೆಂಟ್ಗಳು ಪಾಸ್ ಆಗಿದ್ದಾರೆ. ನೀವೇನಾದರೂ ನಮ್ಮ ಅಕಾಡೆಮಿಗೆ ಬಂದು ಜಾಯಿನ್ ಆಗಬೇಕು ಅಂದ್ಕೊಂಡಿದ್ರೆ HJ defence academy ಬಾಗಲಕೋಟೆಯಲ್ಲಿ ನಾವಾಗೆಲ್ಲ ಫಿಸಿಕಲ್ ಬ್ಯಾಚಸನ್ನು ಸ್ಟಾರ್ಟ್ ಮಾಡಿದ್ವಿ. ಆಲ್ಮೋಸ್ಟ್ ಅಲ್ಲಿ ಪ್ರತಿಯೊಂದು ಬೆಳಗಾವಿ ಏರಿಯಾದವರಾಯಿತು, ಬೆಂಗಳೂರು, ಮಂಗಳೂರು, ಪ್ರತಿಯೊಂದು ಏರಿಯಾದವ್ರಿಗೆ ಕೂಡ ನಾವು ಫಿಸಿಕಲ್ ಬ್ಯಾಚಸನ್ನು ಕೊಡ್ತಾ ಇದೀವಿ. ಓಕೆ, ಸವಾಶ್. ಈ ಥರ ಗ್ರೂಪ್ ಹೋಗ್ಬೇಕಾಗುತ್ತೆ. ಗ್ರೂಪ್ ಎಷ್ಟು ಹೋಗ್ತಿರಲ್ಲ ಅಷ್ಟು ನಿಮ್ಗೆ ಒಳ್ಳೇದು. ಸಬಾಷ್ ಸಬಾಷ್ ಸಬಾಷ್, ಗುಡ್. ಚೆನ್ನಾಗಿ ಓಡ್ತಾ ಇದ್ದಾರೆ. ಸಬಾಷ್, good good good. Cover up cover up ಮಾಡ್ಕೊಡ್ರು, ಚೆನ್ನಾಗಿ ಕವರಪ್ ಮಾಡ್ಕೊಳ್ತಾ ಇದ್ದಾರೆ. ಸಬಾಷ್ ಸಬಾಷ್ ಸಬಾಷ್. ಥರ್ಡ್ ರೌಂಡ್ ಸ್ಟಾರ್ಟ್ ಆಯಿತು. ಥರ್ಡ್ ರೌಂಡ್ ನೋಡ್ಕೊಳ್ರಿ, ಗ್ಯಾಪ್ ಎಷ್ಟು ಕೊಟ್ಟಿದ್ದಾರೆ. ಚೆನ್ನಾಗಿ ಓಡ್ತಾ ಇದ್ದಾರೆ ಆಲ್ಮೋಸ್ಟ್ ಆಲ್.
ಸಬಾಷ್, ಗುಡ್ ಗುಡ್, ಬಹುತ್ ಬಡಿಯಾ, ಬಹುತ್ ಬಡಿಯಾ. ಚೆನ್ನಾಗಿ ಕವರಪ್ ಮಾಡ್ತಾ ಇದ್ದಾನೆ. ಇದೇ ಥರನಾಗಿ ಟೈಮಿಂಗನ್ನು ಕವರಪ್ ಮಾಡ್ಕೊಳ್ಬೇಕು. ಸಬಾಷ್, ಗುಡ್ ಗುಡ್ ಗುಡ್. ನೋಡ್ಕೋಬೋದು, ಫಸ್ಟ್ ಒನ್ ಎಲ್ಲಿ ಬರ್ತಾ ಇದ್ದಾನೆ ಗೊತ್ತು ನೋಡ್ರಿ ನಿಮಗೋಸ್ಕರ. ಸೊ ಫಸ್ಟ್ ಒನ್ ನೋಡ್ಕೊಳ್ಳಿ. ಸಬಾಷ್, ಸ್ಟೆಪ್ ಆರಾಮ್ಸೆ ಕೂಲಾಗಿ ಓಡ್ತಾ ಇದ್ದಾನೆ ನಾವು. ಆ ಥರ ನೀವು ಕೂಲಾಗಿ ಓಡ್ತಾ ಇದ್ದೆ ಅಂದರೆ ಏನೂ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ನೀವೇನು ಮಾಡ್ತೀರಿ ಅಂತಂದರೆ ಫುಲ್ ಬಾಡಿ ಟೈಟ್ ಹಿಡಿದು ಓಡ್ತೀರಿ. ಬಾಡಿ ಟೈಟ್ ಹಿಡಿದು ಓಡಿದ್ರಪ್ಪ ಅಂತಂದರೆ ರನ್ನಿಂಗ್ ಕಿತ್ತಲ್ಲ. ಯಾಕಂದರೆ ಕೋಲ್ಡ್ ವಾತಾವರಣ ಇದೆ. ಒಂದು ಸ್ವಲ್ಪ ಗರ್ಮಿ ಇತ್ತಪ್ಪ ಅಂತಂದ್ರೆ ಆರಾಮ್ಸಾಗಿ ಬಾಡಿ ಫ್ರೀ ಆಗ್ತಿತ್ತು. ಒಂದು ಸ್ವಲ್ಪ ಕೋಲ್ಡ್ ಇದೆ. ಯಾವತ್ತೂ ರನ್ನಿಂಗ್ ಓಡಬೇಕಾದ್ರೆ ರನ್ನಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸಬಾಷ್ ಸಬಾಷ್ ಸಬಾಷ್, ಅವರೇ ಜೋಶ್ ಕೊಡ್ತಾ ಇದ್ದಾರೆ. Last round. Okay, ಸಬಾಷ್, ಲಾಸ್ಟ್ ರೌಂಡ್ ಸ್ಟಾರ್ಟ್ ಆಯಿತು. ಸಬಾಷ್, ಗುಡ್. ನೋಡ್ಕೋಬೋದು, ಲಾಸ್ಟ್ ರೌಂಡ್ ಸ್ಟಾರ್ಟ್ ಆಯಿತು. ಸಬಾಷ್, good good. Last round start start, good. ಸಬಾಷ್ ಸಬಾಷ್ ಸಬಾಷ್, ಲಾಸ್ಟ್ ರೌಂಡ್ ಸ್ಟಾರ್ಟ್ ಆಯಿತು. ಗುಡ್. ಎಷ್ಟು ನೋಡ್ಕೊಟ್ರಿ, ಏನಿಲ್ಲ ಅಂದ್ರೆ ಒಂದು 50 ಮೀಟರ್ಗಿಂತ ಜಾಸ್ತಿ ಡಿಸ್ಟೆನ್ಸ್ ಕೊಟ್ಟಿದ್ದಾರೆ. ಸೆಕೆಂಡ್ ಒನ್, ಥರ್ಡ್ ಒನ್ ಅವರು ಕೂಡ ಚೆನ್ನಾಗಿ ಓಡ್ತಾ ಇದ್ದಾರೆ. ಗುಡ್, ಬಹುತ್ ಬಡಿಯಾ, ಬಹುತ್ ಬಡಿಯಾ. ಸಬಾಷ್ ಶಬಾಷ್ ಶಬಾಷ್. ನೋಡ್ಕೋಬೋದು, ಭಾಳಷ್ಟು ಡಿಸ್ಟೆನ್ಸ್ ಆಯಿತು. ಈ ಗ್ರೂಪ್ ನೋಡ್ಕೊಡ್ರಿ, ಭಾಳ ಅಂದ್ರೆ ಬಹಳ ಡಿಸ್ಟೆನ್ಸ್ ಆಗಿದೆ. ಓಕೆ, ಸಬಾಷ್ ಸಬಾಷ್ ಶಬಾಷ್ ಶಬಾಷ್, ಗುಡ್. ಚೆನ್ನಾಗಿ ಓಡ್ತಾ ಇದ್ದಾರೆ, ಚೆನ್ನಾಗಿ ಓಡ್ತಾ ಇದ್ದಾರೆ. ನೋಡ್ಕೊಟ್ರು, ಫಸ್ಟ್ ಒನ್ ಇದ್ದವ್ರು ಎಲ್ಲಿದ್ದಾರೆ ಅಂತ ಕವರ್ ಅಪ್ ಮಾಡ್ಕೊಳ್ಳೋಣ. ಸೊ ನೋಡ್ಕೊಳ್ಳಿ, ಫಸ್ಟ್ ಒನ್ ಬರ್ತಾ ಇದ್ದಾನೆ. ಫಸ್ಟ್ ಒನ್ ಬಹಳಷ್ಟು ಡಿಸ್ಟೆನ್ಸ್ ಇದೆ. ಸಬಾಷ್, ನೋಡ್ಕೊಳ್ರಿ, ಆ ಗ್ರೂಪ್ ಎಲ್ಲಿದೆ, ಹಿಂದಿನ ಗ್ರೂಪು ಬಹಳ ಅಂದ್ರೆ ಭಾಳ ಡಿಸ್ಟೆನ್ಸ್ ಆಯಿತು. ಸೊ ಈ ಥರ ಡಿಸ್ಟೆನ್ಸ್ ಕೊಡೋಕೆ ಹೋಗ್ಬಿಡ್ರಿ, ಅಂದರೆ ಹಿಂದಿನ ಹುಡುಗರಿಗೆ ಕೂಡ ತೊಂದರೆ ಆಗುತ್ತೆ. ಸಬಾಷ್, good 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 good. ಸಬಾಷ್ ಸಬಾಷ್, ಚೆನ್ನಾಗಿ ಓಡ್ತಾ ಇದ್ದಾನೆ. ಸಬಾಷ್ ಶಬಾಷ್ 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 ಶಬಾಷ್. ಸ್ಟಾರ್ಟ್ ಆಯಿತು, ಸ್ಟಾರ್ಟ್ ಆಯಿತು, ಗ್ರೂಪ್ ಒನ್ ಸ್ಟಾರ್ಟ್ ಆಯಿತು. ಸಬಾಷ್. Group one, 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 group two, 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 group three, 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 group three.
ಗ್ರೂಪ್ 3, ಶಬಾಷ್ ಶಬಾಷ್ ಶಬಾಷ್. ಆಲ್ಮೋಸ್ಟ್ ಎಲ್ಲರೂ ಪಾಸ್ ಆಗ್ತಾ ಇದ್ದಾರೆ. ಗುಡ್, ಶಬಾಷ್ ಶಬಾಷ್. ಯಾರೆಲ್ಲ ನೆಕ್ಸ್ಟ್ ವಿಡಿಯೋ ನೋಡ್ಕೋಬೇಕು ಅನ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಓಕೆ, ಎಲ್ಲರೂ ಕೂಡ ಆಲ್ the best. Jai Hind, Jai Karnataka. Group 4 ಇನ್ನೂ ಹಿಡಿತಾ ಇದ್ದಾರೆ. ಸಬಾಷ್ ಶಬಾಷ್. ಫಸ್ಟ್ ಆಲ್ಮೋಸ್ಟ್ ಎಲ್ಲರೂ ಕೂಡ ಪಾಸ್ ಈ ಗ್ರೂಪ್ನಲ್ಲಿ. ಸಬಾಷ್, ಕ್ಲೋಸ್ ಕ್ಲೋಸ್ ಆಯ್ತು. ಸಬಾಷ್, ಚೆನ್ನಾಗಿ ಹಿಡಿದಿದ್ದಾರೆ ಈ ಗ್ರೂಪ್ನ. ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ಟೈಮಿಂಗನ್ನು ಕೊಟ್ಟಿದ್ದಾರೆ ಈ ಗ್ರೂಪ್ನಲ್ಲಿ. ಸಬಾಷ್.